ನಿಗಲ ಮೋಕೆದ Attildarasi Mamathakka ಮಲ್ಪುವ ನಮಸ್ಕಾರ. ಇನಿತ ದಿನ ಯಾನು ನಿಗಲೆಗ್ ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ಪುನೊಂದು ಪಂದು ಕೊರ್ಪೆ. ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ಪುನು ಪಂದು ಒಂದೆರಡು ದುಮ್ಮುಲ ವೀಡಿಯೋ ಪಾಡ್ದೆ, ಒಂಜಿ ರಡ್ಡು ಮೂಜಿ ಬಗೆತ ಪಾಡ್ದೆ. ಜಟ್ಪಟ್ ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ಪುಡು, ಬ್ಯಾಚುಲರ್ ನಗುಲು ಎಂಚ ಮಲ್ಪೊಡು, ಪುಳಿ ಮುಂಚಿದ ಮಸಾಲ ಮಲ್ತದು. ಇತ್ತೆ ನಾನು ಫಾರಿನ್ ಏನ ಕಣನೆ ಫಾರಿನ್ ಪನಾಗ ಬೂತಾಯಿದ ಪುಳಿ ಮುಂಚಿ ಬೂತಾಯಿ ಪಂದತ್ತ ಏನ ಪುಳಿ ಮುಂಚಿನ ಮಲ್ಪೊಲಿ ಪನ್ಪಿನ ಅಂಚಿನ ಒಂಜಿ ಮಸಾಲ ಎಂಚ ಮಲ್ಪುನು ಪಂದು ಒಂದೆರಡು ದುಂಬು ವೀಡಿಯೋ ಪೂರ ಯಾನ ಪಾಡ್ದೆ. ನಿಗುಲು ತೂದುಪ್ಪರೆ, ಎಡ್ಡೆ ರೆಸ್ಪಾನ್ಸ್ ಬಂದಾರೆ. ಅಂಚ ಇನಿ ಯಾನು ಎನ್ನ ಅಜ್ಜಿ ಪುಟ್ಟಜ್ಜಿ ದುಂಬುದ ಎನ್ನ ಅಜ್ಜಿ ಪುಟ್ಟಜ್ಜಿ ಎಂಚ ಪುಳಿ ಮುಂಚಿ ಮಲ್ತೊಂದಿತ್ತೇರು ಆ ರೆಸಿಪಿನ ಯಾನಿಗಲೆಗಿನಿ ಪನೊಂದುಲ್ಲೆ. ತುಲೆ ಎಂಕುಲು ನಮ್ಮ ಇತ್ತ ಏನ ಮಲ್ಪುವ, ಇತ್ತೆದಗುಲು ಏನ ಮಲ್ಪುವ, ಈ ಮುಂಚಿನ ಪೂರ ಅಪ ಅಪಗನೆ ಪೊತ್ತುದು ಪಾಡುವ, ಪೊತ್ತುದು ನಮ್ಮ ಕೈಪ್ ಮಲ್ಪುವ ಅತೆ. ದುಂಬುದಗುಲು ಅಂಚತ್ತು. ದುಂಬು ಎನ್ನ ಅಜ್ಜಿ ಪುಳಿ ಮುಂಚಿ ಮಲ್ತೊಂದು ಪನಗ ಒಂಜಿ ಡಬ್ಬೊಡು ಮುಂಚಿ ಪೊತ್ತುದಿ ಒಂದಿತ್ತೆ. ನಮ್ಮ ತುಲೆ ಎಡ್ಡೆ ಕ್ವಾಲಿಟಿ ತಿಕ್ಕೊಡು, ಎಂಕಲೆ ಲಾಯ್ಕದ ಕ್ವಾಲಿಟಿ ತಿಕ್ಕೊಡು ಪಂದ್ ಎಡ್ಡೆ ಕಲರ್ದ ಮುಂಚಿ ಪತ್ತೊಂಬರ್ಪ. ಆಂಡ ದುಂಬದ ಕಾಲದ ಅಂಚತ್ ಅಗ್ಗೊಡು ಅಗ್ಗೊಡು ಅವು ತಿಕ್ಕೊಂಡು ಅವು ಅವು ಪತ್ತರೊಂದಿತ್ತೆ ಗೊತ್ತಾನೆ. ಆಂಡಲ ಕೈಪು ಭಯಂಕರ ರುಚಿಯ ಒಂದಿತ್ತು. ಎನ್ನ ಅಜ್ಜಿ ಒಂಜಿ ಡಬ್ಬೊಡು ಮುಂಚಿ ಪೊತ್ತು ದೀಪಿನಿ ಏನ ಗೊತ್ತುಂಡೆ, ಒಂತೆ ಮುಂಚಿ ಸಂತೆಡ್ ಮುಂಚಿ ಕೊನಪೆರತೆ. ಆ ಮುಂಚಿ ಬೊಕ್ಕ ಒಂತೆ ದೀರ್ಸಲ ಮುಂಚಿ ನುಂಗು ದಿನ, ಬೊಕ್ಕ ಕಾಯಿ ಮುಂಚಿ ನುಂಗು ದಿನ. ನಮ್ಮ ಪುರ ದಕ್ಕುವ ನಮ್ಮ ಆರೇನು ಮಲ್ಪೆರ ಕಾಯಿ ಮುಂಚಿ ಕೆಂಪಾಯಿನ ಜೊಂಬುಡು ಪಾಡ್ದು ನುಂಗದಿದುಪ್ಪೇರು. ಆ ಮೂಜೆನ್ನ ಬೆರಕ್ಕೆ ಮಲ್ತಿದ್ದು ಒಂಜಿ ಡಬ್ಬೊಡು ಮುಂಚಿ ಪೊತ್ತು ದಿದುಪ್ಪೇರು. ಬೊಕ್ಕೊಂಜಿ ಮಣ್ಣ ಓಡುಡು ಕೊತ್ತಂಬರಿ ಬೊಕ್ಕ ಬೇರ್ ಸೊಪ್ಪು ಪಾಡ್ದು ಪೊತ್ತುದು ಅವು ದಿದುಪ್ಪೇರು. ಬೊಕ್ಕ ಬೊಕ್ಕೊಂಜಿ ಡಬ್ಬೊಡು ಓಮಲ ಮೆತ್ತೆಲ ಬೊಕ್ಕ ಜೀರಿಗೆ ಎಡ್ಡೆ ಮುಂಚಿ ಪೂರ ಪಾಡಿಯರ್ಡ ಪಾಡಿಯರು, ಇಜ್ಜಿಂಡ ಇಜ್ಜಿ. ದುಂಬುದ ಕಾಲ ಬಾರಿ ಬಂಗದ ಪೊತ್ತು ಆ ಟೈಮ್ ತುಲೆ. ಆಂಡ ಯಾನ್ ಇತ್ತೆ ಮುಂಚಿ ಪೊತ್ತುದೆ ಮಲ್ಪುವೆ. ಯಾನ್ ಒಂದೆರಡು ದುಂಬು ವರ ಪಜ್ಜಿ ಮುಂಚಿ ಪಾಡ್ದು ಎಂಚ ಮಲ್ಪುನು ಬಂತೆ. ತುಲೆ ಯಾನ್ ಒಂಜಿ ಕಿಲೋ ಬೂತಾಯಿ ತಜಪ್ಪ ಐತೆ, ಒಂಜಿ ಕಿಲೋ ಬೂತಾಯಿ ಪಸೊಂಬ ಇದೆ. ಆ ಬೂತಾಯಿಗೆ ಯಾನ್ ಒಂಜಿ ಪುಂಡಿ ವನ ಕೆಂಪು ಮುಂಚಿ, ಬೊಕ್ಕರಿಗೆಲ್ಲ ಖಾರಗು ತೂದು ನಿಗುಲು ಕೆಂಪು ಮುಂಚಿ ಪಾಡ್ಲೆ. ಒಂಜಿ ಪುಂಡಿ ಮುಂಚಿ ಪನ್ನಾಗ 25 ಮುಂಚಿ ಮುಟ್ಟಪ್ಪುಡು. ಆ ಮುಂಚಿ ಪಾಡಿಯ ಅವಿನೊಂಚೂರು ಪೊತ್ಪುಗ. ತುಲೆ ಮುಂಚಿ ಮುಂಚಿ ಪೊತ್ಪುನಿ ಎಂಚ ಪನ್ನಾಗ ಒಂಜೇ ನಮ್ಮ ಲಾಯ್ಕ್ ಮಲ್ತು ಪೊತ್ಪೊಡು, ಅರ್ಧ ಪೊತ್ಪೊರ ಬಲ್ಲಿ ಅವು ಒಂಥರ ಮುಂಚಿದ ಮೂರಿ ಬರ್ಪುಂಡು. ಇಜ್ಜಿ ಪನ್ನಾಂಡ ನಿಗುಲು ಮುಂಚಿನ ಬೇಯ್ಪದು ಪಾಡೋಡು, ಪಜ್ಜೆ ಪಾಡೋಡು. ಇಜ್ಜಿಂದ ಪೊತ್ತರು ಪನ್ನಾಂಡ ಅವೇನು ಪೊರ್ಲುಡು ಪೊತ್ಪೊಡು ಅಂತ ಕೆಂಪನ ಅರ್ಧ ಪೊತ್ತುದು ಯಾಪಲ ಪಾಡ್ರ ಬಲ್ಲಿ, ಅರ್ಧ ಪೊತ್ತರ್ದೆಲ್ಲ ಬೆಚ್ಚ ನೀರು ಪಾಡೋಡು ಐಕ್.
ತುಲೆ ಮುಂಚಿ ಪೊತ್ಪುನ ರೀತಿ ದುಂಬ ಅಜ್ಜಿ ಪೂರ ಪೊತ್ತುದು ಒಂದಿತ್ತೇರಿ. ಎಂಕಲ್ ನಮ್ಮ ಪೂರ ಅಪ ಅಪಗನೇ ಪೊತ್ಪುದು ಮಾತಾಗಲ್ಲ ಅಂಚೇರಿ. ಒಂದು ಅರ್ಧ ಪೊತ್ತೊಂದು ಬರ್ನಾಗ ಒಂಜಿ ಚೂರು ಎಣ್ಣೆ. ಅಜ್ಜಿನ ರೆಸಿಪಿಗೆ ಪುಲ್ಲಿನ ಒಂಚೂರು ಎಡಿಷನ್ ಹಾಕೊಂಡು ತುಲೆ ಒಂತೆ ಎಣ್ಣೆ ಒಂಜಿ ಅರ್ಧ ಚಮಚ ಯಾವ ಒಂದೇನೆ ಲಾಯ್ಕ್ ಮಲ್ತದ್ದು ಕೆಂಪಾವನ ಮುಟ್ಟ ಪೊತ್ಪೊಡು. ಕಪ್ಪಾವನ ಅಂತ ಮಸ್ತ್ ಕರಂಟರವಲ್ಲಿ. ಅಜ್ಜಿ ಕೈಪು ಮಲ್ತೊಂದಿತ್ತೇರತೆ, ಬಾರಿ ಟೇಸ್ಟ್. ಆ ಟೇಸ್ಟ್ ಇತ್ತ ಬರಗಿಜ್ಜಿ, ಆ ಸಾಮಾನುದ ಆ ನಮೂನಿದ ಸಾಮಾನ್ಲ ಇತ್ತ ತಿಕ್ಕರೆಗಿಜ್ಜಿ. ನಮ್ಮ ಮತ್ತೆ ಜೀರಿಗೆ ಅವು ಒಂದು ಪಾಡುವ ಅಗಲೆಗೆ ಜೀರಿಗೆ ಇತ್ತಂಡ ಇಜ್ಜಿ, ಇಜ್ಜಿಡ ಇಜ್ಜಿ. ನಮಕ್ ಒಂಜಿ ಸಾಮಾನು ಇಜ್ಜಿಡ ಉಂಡತೆ ಅಟಿಲೆ ಇಜ್ಜಿ. ಅಯ್ಯ ಮಗ ಪೋಲ ಅಂಗಡಿ ಪೋಲ ಒಂದು ಜೀರಿಗೆ ಬಸಲ ಎಡ್ಡೆ ಮುಂಚಿ ಬಸಲ ಪಂದ್ ದುಂಬುದಗ್ಗಲ್ ಪೂರ ಅಂಚತ್ ಇತ್ತಿನ ಇಟ್ಟು ಇತ್ತಿನಕ್ಕ ಪಾಡ್ದು ಅಟಿಲ್ ಮಲ್ತೊಂದಿತ್ತೇರು. ಅಲ್ಲಿ ಪಾತ್ರ ಪಾತ್ರ ಇಟ್ಟಿದಕ್ಕನೆ ಮುಂಚಿ ಫ್ರೈ ಆಂಡ್. ಎಂಕಲೆಲ್ಲ ಬಾರಿ ಇಷ್ಟ ಬೂತಾಯಿ ಪುಳಿ ಮುಂಚಿ ಬರ್ನಾಗ. ನಮ್ಮ ಮನೆಗೆ ಯಾನ್ ಮಲ್ತಿನ ಬೂತಾಯಿ ಪುಳಿ ಮುಂಚಿ ಮಸ್ತ್ ಇಷ್ಟ. ಅಂದ್ರೆ ಸುಮಾರು ಟೈಪ್ ಮಲ್ಪೆ ಯಾನ್. ವಿಡಿಯೋ ಕೆಲವು ಪಾಡ್ದಿರ್ತಲೆ, ಸರ್ಚ್ ಮಲ್ಪಲೆ. ಜಟ್ಪಟ್ ಬೂತಾಯಿ ಮಲ್ಪುನು, ಪುಳಿ ಮುಂಚಿ ಮಲ್ಪುನ ಪೂರ ಪಂತೆ ಯಾನ್. ಮಾತಗ್ಲಾತಿನ Mamathakka ಏರು ಮಲ್ದಿನ ಪುಳಿ ಮುಂಚಿ ಮಲ್ದ ಎಂಕಲೆ ಬಾರಿ ಲಾಯ್ಕ್ ಆತಂದು ಎಂಕಲೆ thanks. ಯಾನ್ ಅಂಚೆನೆ ಮಸಾಲ ಮಲ್ತಿದ್ದೆ ಎನ್ನ ನೇಬರ್ ಒರ್ತಿ ಪನ್ಪೇರು ಮಲ್ಪದಾರ ಈರು ಪಂತಿನ ಮಸಾಲ ಮಲ್ತಿದ್ದಿಪ್ಪೆ. ಯಾನ್ ಎಣ್ಣಿನದಾಗ ಪುಳಿ ಮುಂಚಿ ಇಂಚ ಮಲ್ಪೆ. ಕೆಲ ಜೋಕ್ಲೆ ಬಾರಿ ಖುಷಿ. ಬೇಲೆ ಪೋನಾಗ ಅರ್ಜೆಂಟ್ ಆಪುಂಡತೆ, ಅದಕ್ಕೆ ಮಸಾಲ ಮಲ್ತು ತಿಂಡರಪ್ಪ ಮಲ್ಪರೆ ಆಪುಂಡು ಪಂದ್. ತುಲೆ ಒಂದು ಲಾಯ್ಕ್ ಪೊತ್ಪೊಡು. ಈಗಲೇ ಖಾರ ಜಾಸ್ತಿ ಬೊಡ್ಡ ನಾಲ್ ಮುಂಚಿ ಜಾಸ್ತಿ ಪಾಡನ್ನೆ. ಅಂಡ 1 ಕೆಜಿ ಎಕ್ ಬೂತಾಯಿಗ್ 25 25ಕ ಮುಂಚಿ ಕರೆಕ್ಟ್ ಬರ್ಪುಂಡು. ಬೊಕ್ಕ ಬೊಡ್ಡ ಖಾರ ಕೆಲವು ಮುಂಚಿ ಖಾರ ಪೂಜಿ. ಇದು ಎಣ್ಣೆ ಯಾನ್ ಪಾಡ್ದಿನ ಮುಂಚಿ 25 ಕರೆಕ್ಟ್ ಬರ್ಪುಂಡು. ಒಂಜಿ ಪುಂಡಿ ಅನ್ನ ಪುಂಡಿ ಲೆಕ್ಕನೆ. ಅವು ಮುಂಚಿದ ಘಾಟು ಪೋವಡು, ಅದ ಮುಟ್ಟ ಪೊತ್ಪೊಡು ನಮ್ಮ ಪುಳಿ ಮುಂಚಿಗೆ. ಒಂದು ಬಂಗಡೆ ಪುಳಿ ಮುಂಚಿಗ್ಲ ಇಂಚನೆ ಮಲ್ಪುನು. ತುಲೆ ಯಾನ್ ಪೊತ್ತುದು ಕಲೆ ತುಲೆ ಅಜ್ಜಿ ಪನ್ನಕ ಗಿಜಿಲ್ ಗಿಜಿಲ ಆವಡು ಬಂದು ತುಲೆ ಇಂಚ ಕರುಕುರ್ದಲೆ ಇಂಚ ಶೇಡ್ ಬರ್ಪುಂಡು ತುಲೆ ಕಪ್ಪುದ. ಇಂಚ ಒಂಚೂರು ಕರೆಂಟರ ಬಲ್ಲಿ ಆಂಡಲ ತುಲೆ ಇಂಚ ಒಂಚೂರು ಲಾಯ್ಕ್ ಮಲ್ತದ ಕಾಯೋಡು. ಉದ್ದಾಂಡ್ ಮುಂಚಿ ಇತ್ತೆ ಸಾಮಾನು ಗೆಪ್ಪುಗ ತುಲೆ. 4 ಚಮಚ ಕೊತ್ತಂಬರಿ, 4 ಚಮಚ ಸ್ಪೂನ್ ಉಂಡತೆ, ಐಟ 4 ಚಮಚ ಕೊತ್ತಂಬರಿ, 1 ಚಮಚ ಫುಲ್ ಎಡ್ಡೆ ಮುಂಚಿ, ಎಡ್ಡೆ ಮುಂಚಿ ಬೊಕ್ಕ ಅರ್ಧ ಒಂತೆ ಕಾಲು ಚಮಚ ಓಮ, ಕಾಲು ಚಮಚ ಮೆತ್ತೆ, 1 ಚಮಚ ಜೀರಿಗೆ. ಯಾನು ಜೀರಿಗೆ ಪಾಡೊಂದಿಲ್ಲ, ಅಜ್ಜಿ ಕೆಲ ಸರ್ತಿ ಪಾಡೊಂದಿತ್ತೇರು, ಕೆಲ ಸರ್ತಿ ಪಾಡೊಂದಿತ್ತಿಜ್ಜೇರು. ಆಂಡ ಜೀರಿಗೆ ಪಾಡ್ದೆ. ಇತ್ತೆ ತುಲೆ ಒಂದು ಪೊತ್ಪುನ ರೀತಿ ಎಡ್ಡೆ ಮುಂಚಿನ ಪಾಡುವೆ. ಬಾಣಲೆ ಬೆಚ್ಚುಂಡು. ಮೆತ್ತೆ ಪಾಡುವೆ. ಈ ಕೊತ್ತಂಬರಿ ಪೊತ್ತು ಜಿಡ ನಡಪುಂಡು. ಕೊತ್ತಂಬರಿ ದಾಲ ನೆಕ್ ದಾಲ ಕೆಂಪಾವಡು ಪಂದಿಜ್ಜಿ. ಕೋರಿ ಕೈಪುದಲಕ್ಕ, ತರಕಾರಿ ಕೈಪುದಕ್ಕ ಐಕ್ ಪೂರ ಕೊತ್ತಂಬರಿ ಕೆಂಪಾವಡು. ಆಂಡ ನಿಗುಲು ಈ ಬೂತಾಯಿ ಪುಳಿ ಮುಂಚಿ ಪೂರ ಮಲ್ಪುನಾಂಡ ಕೊತ್ತಂಬರಿ ದಾಲ ಕೆಂಪಾವಡು ಪಂದಿಜ್ಜಿ. ತುಲೆ ಒಂತೆ ಜೀರಿಗೆ, ಓಮ, ಸಾಸಿಮಿಲ ಒಂಜಿ ಚೂರು ಪಾಡ್ದೆ ಯಾನು. ಗ್ಯಾಸ್ಟ್ರಿಕ್ ಪೂರ ಎಡ್ಡೆ. ಪುಳಿ ಮುಂಚಿ ಮಲ್ಪನ ಎಡ್ಡೆ ಮುಂಚಿ ಒಂತೆ ಜಾಸ್ತಿ ಪಾಡೋಡು. ತುಲೆ ಲಾಸ್ಟ್ಗೆ ಒಂದು ಫ್ರೈ ಆಂಡ್ ಲಾಸ್ಟ್ಗೆ ಯಾನೊಂದು ಕೊತ್ತಂಬರಿನ ಪಾಡೋದಿಲ್ಲ. ಕೊತ್ತಂಬರಿ ದಾಲ ಹಾಕಿ ಕೆಂಪು ಬಂದಿತ್ತು. ಓಮ ಮೆತ್ತೆನು ಪೊತ್ತುದು ಪಾಡು ಪಟ ಪಟ ಅನ್ಕೊಂಡು ಯಾವ ಇತ್ತೆ ತುಲೆ ಒಂದು ಮುಂಚಿನ ನೆಕ್ಕೆ ಪಾಡುವೆ ಯಾನ. ನೆಕ್ ಒಂಜಿ ಗೆಡ್ಡೆ ಬೆಳ್ಳುಳ್ಳಿ. ಒಂದು ಬೆಳ್ಳುಳ್ಳಿಗೆ ನಮ್ಮ ಕಂಜೂಸ್ ಮಾಡ್ತಾರೆ ಬಲ್ಲಿ, ಬೆಳ್ಳುಳ್ಳಿ ಎತ್ತು ಪಾಂಡಲ ಎಡ್ಡೆ. ಒಂಜಿ ಗೆಡ್ಡೆ ಬೆಳ್ಳುಳ್ಳಿಲ ಒಂಜಿ ನೀರುಳ್ಳಿ, ಕಿಂಜ ನೀರುಳ್ಳಿಲ ನೆಕ್ಕ ಪಾಡುವೆ ಕಟ್ ಮಲ್ತದು. ಪುಳಿ ತುಲೆ ಯಾನ್ ರಡ್ಡು ಲಿಂಬು ಗಾತ್ರದ ಪುಳಿ ಪಾಡುವೆ, ಪುಳಿ ಒಂತೆ ಜಾಸ್ತಿ. ತುಲೆ ಒಂದು ಪುಳಿ ಪಾಡುವೆ. ಒಂದು ಪಾಡ್ದು ತಾರಾಯಿ ಪಾಡುಜಿ, ಯಾನು ಸಣ್ಣ ಕಡೆವೆ. ಸಣ್ಣ ಕಡೆದು ಬೊಕ್ಕ ಏನ ಮಲ್ಪೊಡು ಒಂದು ಪನ್ಪೆ. ದಲೆ ನನ್ನ ನೆಕ್ಸ್ಟ್ the video ಯಾನ್ ಕುಡರ ಬೂತಾಯಿ ಬತ್ತಿ ಕುಳ್ಳೆ ಎನ್ನ ಅಜ್ಜಿ ಒಂದು ಬೂತಾಯಿದ ಕೈಪು ಮಲ್ತೊತ್ತೇರು, ಒಂದು ಪುಳಿ ಮುಂಚತೆ ಆರೊಂದು ತಾರಾಯಿ ಪಾಡ್ದು ಒಂಜಿ ಕೈಪು ಮಲ್ತೊತ್ತೀರ, ಅದರ ಸೀಕ್ರೆಟ್ ಒಂಜಿ ಉಂಡು, ಅವೇನು ನೆಕ್ಸ್ಟ್ ವಿಡಿಯೋ ಪಾಡುವೆ. ತುಲೆ ಇತ್ತ ಒಂದೇನು ಸಣ್ಣ ಕಡೆವು. ಇದರಲ್ಲಿ ಯಾನೊಂಜಿ ಮಣ್ಣದ ಬಿಸಲಿಗೆ ಒಂತೆ ಶುಂಠಿ ಬೊಕ್ಕ ನೀರುಳ್ಳಿ ಕಾಯಿ ಮುಂಚಿ ಶುಂಠಿನ ಗುದ್ದು ಪಾಡ್ದೆ ಯಾನ. ಬೊಕ್ಕ ಒಂತೆ ಕಾಯಿ ಮುಂಚಿ ನೀರುಳ್ಳಿ ಟೊಮೆಟೊನ ಕಟ್ಟು ಮಲ್ತದ ಪಾಡ್ದೆ. ಗ್ಯಾಸ್ ಪತ್ತಾಗ ಎಂಕಲ್ ಅಜ್ಜಿ ಒಗ್ಗರಣೆ ಇಗ್ಗರಣೆ ಪೂರ ದೀವೊಂದಿತ್ತಿಜೆರ್, ಡೈರೆಕ್ಟ್ ಮಲ್ಪುನಾರ್. ಒಗ್ಗರಣೆ ಎಣ್ಣೆ ಪಾಡೊಂದಿತ್ತೆರ್ ಎದಾಗ ಪನ್ಯ ಪನ್ಪೆ. ಇತ್ತೆ ತುಲೆ ಒಂದು ಕಡೆ ದೀತಿನ ನಮ್ಮ ಮಿಕ್ಸಿಡ್ ಕಡೆವ, ಅದೊಂದು ಕಲ್ಲುಡ್ ಕಡೆ ಒಂದಿತ್ತೇರು. ಎನ್ನ ಅಜ್ಜಿಲ ಅಂಚನೆ ಕಲ್ಲುಗ್ ಪಾಡ್ಡು ಕಡೆಯರೆ. ಅದು ಕೈ ಪೂರ ಖಾರ ಖಾರ ಪಿ ಕಡೆವನಾಗ. ಏತ್ ಸಣ್ಣ ಅಂಡಲ ಇಜ್ಜಿ, ನನ್ನಂತ ಸಣ್ಣ ಅವಳು, ನನ್ನಂತ ಸಣ್ಣ ಅವಳು, ಮೈ ತಲಕ ಅವಳು ಪಂದ್ ಪನೊಂದಿತ್ತೇರು. ಸಾಮಾನ್ ಪೂರ ಕಲ್ಲುಗ್ ಪಾಡ್ದು ಎಂಕಲೆಗ್ ಕಡೆಯರೆ ಕೊರ್ಪುನು. ಇತ್ತೆ ಮಿಕ್ಸ್ ತೊರತಿನ ನೀರು ಏತ್ ಆದ ಬೋಡು ತೋಲೆ. ಒಂದು ದುಂಬುದ ಕಾಲದ ಪುಳಿ ಮುಂಚಿ ಇಂಚೆನೆ. ಏತ್ ನಮಕ್ ಹದ ಬೋಡು ಆತ ಹದ ಮಲ್ತೊನೊಡು. ಏತ್ ಬೋಡು ಆತ ದಪ್ಪ ದೀವೊನೊಡು ನಮಕ್. ಮಸ್ತ್ ತೆಳು ಮಲ್ಪರೆ ಪೋಡ್ಜಿ. ಇತ್ತೆ ಒಂತೆ ಮಂಜಲ್ದ ಪೊಡಿ ಪಾಡ್ಗ. ರುಚಿಕ್ ಏತ್ ಬೋಡು ಆತ ಉಪ್ಪು. ಕೆಲವು ಸರ್ತಿ ಅಕ್ಕಲ ಅಜ್ಜಿಂಡತಿ ಬೂತಾಯಿಲ ಬಕ ಕಡೆದಿನ ಅರೆಪುಲ ಒಟ್ಟುಗು ಮೊಗುಚ್ಚು ದೀದ್ ಕೊದ್ದೆರೆ ಒಂದು ಲತ್ತೇರು. ಪುರ ಪುರ ಕೊದ್ದೆ ಮುಟ್ಟ ಒಂದು ಕಾಪುನ ಸ್ಯಾಡ ಮೀನ್ದ ಪುಳಿ ಮಿಂಚಿ ಮಲ್ಪುನಾಂಡ ಸ್ಯಾಡ ಮೀನು ಕುಟ್ಟು ಮಲ್ತೇರು. ಅಂಚ ಮಸಾಲ ಪಾಡಿಯರು, ಕೈಟ್ ಲಾಯ್ಕದ ಮೊಗುತ್ತದ ದಿಕ್ಕೆಲ್ಡ್ ದೀಯೆ. ಅಂಚ ಬೂತಾಯಿಲ ಅಂಚನೆ ಮಲ್ತೊಂದುಲ ಇತ್ತೇರು, ಇಂಚಲ ಮಲ್ತೊತ್ತೇರು. ತರುಬೂತಾಯಿ ಅಂಡ ಉಂಡತೆ, ತರುಬೂತಾಯಣ್ಣ ಮಸಾಲೆ ಲಾವಲ ಒಟ್ಟುಗು ದೀಪಿ, ಒಟ್ಟುಗು ದೀದು ದಿಕ್ಕೆಲ್ಡ್ ದೀವೊಂದಿತ್ತೆ. ಅವು ಸರಿ ಆಜಿ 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 ಪೋಪುಂಡು. ಎಂಕಲ ಪಪ್ಪಗ್ ಬಾರಿ ಇಷ್ಟ ಅವು ಬೂತಾಯಿ ಸುಕ್ಕ ಪನ್ಪಿನಿ. ಬೂತಾಯಿನ ಅಡೇಗೆ ಆಜವಡು, ಅಡೇಗೆ ಆಜವಡು ಪನ್ಪುಂಡು. ತರು ಬೂತಾಯಿ ಬಾರಿ ಲಾಯ್ಕ್ ಆಪುಂಡು. ಇತ್ತೆ ನಮ್ಮ ಉಂದೆನ್ ಕೊದ್ದೆರೆ ಬುಡ್ಕ. ನಮ್ಮ ಮೀನ್ದ ಕೈಪುನು ಯಾಪಲ ಅಲ ಬೂತಾಯಿ ಬಂಗಡೆ ಈ ಪುಳಿ ಮುಂಚಿ ಪೂರ ಮಲ್ಪುನಂಡ ಬಿಸಲೆಡೇ ಮಲ್ಪಡು. ತತ್ತದಲ ಬಾ ಎಲ್ಮಿಂದ ಬಾಜನೋಡು ಅವಡು, ಸ್ಟೀಲ್ದ ಬಾಜನೋಡು ಅವಡು ಮಲ್ತಲ್ಲ ಆತ ರುಚಿ ಅತ್ತ. ಐಕೋಸ್ಕರ ಮಾತಗಲ ಇಲ್ಲಡ್ಲ ಒಂಜಿ ಮಣ್ಣದ ಬಿಸಲೆ ಬೋಡೆ. ದೇಪನ ಮೀನ್ದ ಕೈಪು ಮಲ್ಪುನಾಂಡ ಮಣ್ಣದ ಬಿಸಲೆನೆ ಎಡ್ಡೆ ಆಪುಂಡು. ಇತ್ತೆ ಪೂರ ಸ್ಟೈಲ್ ಸ್ಟೈಲ್ ಮಲ್ತದ, ನೀರುಳ್ಳಿ ಟೊಮೆಟೊ ಫ್ರೈ ಮಲ್ತದ ಅಂತ ಯಾನ್ಲ ಮಲ್ದೆ, ಸುಮಾರು ರೆಸಿಪಿ ಪೂರ ತೊಜಪದೆ. ಅದಾಗ ಪೂರ ಬೇತೆ ಬಿಸಲೆ ದಿಯೊಂಬೇರು. ಅಂಡ ಈ ಪುಳಿ ಮುಂಚಿ ಪೂರ ಮಲ್ಪುನ್ ಪಂದಾಂಡ ನಮ್ಮ ಮಣ್ಣದ ಬಿಸಾಲಡೆ ಮಲ್ಪೊಡು.
ಇತ್ತೆ ಒಂದು ಕೊದ್ದೆರೆ ಬುಡ್ಕ. ಒಂದು ಕೊದ್ದಿನದಗ ದುಂಬು ಎಂಕಲ ಅಜ್ಜಿ ಇಂಚೆನೆ ಕೈಪು ದಿಕ್ಕೆಂಡು ಕೊದ್ದೆರೆ ಒಂದು ಉಪ್ಪುನು. ಯಾನ್ಲ ಎನ್ನ ಮೆಗ್ದಿಲ ಭಜನೆ ಮನೊಂದು ಉಪ್ಪುನು. ಆ ಪರಿಮಳ ಗುಂಡತೆ ಎಂಕಲೆ ಭಜನೆ ಮಲ್ಪರೆ ಆ ಒಂದಿಜ್ಜಿ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅನ್ಪಿ ರಡ್ಡು ವಾಕ್ಯ ಪನ್ಪಿನ ಬೊಕ್ಕ ವಾರ ಬಂತಮ್ಮ ಲೆಕ್ಕದ ಪನ್ಪುನು. ಇಂಚ ಪರಿಮಳ ಗೆತ್ತುಂಡು ಬಂಜಿದಾನಿ ಗುಡು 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 ಉನ್ಪಿನಿ, ಎದಗ ಪೋಪಿನಿ ಎದಗ ಉನ್ಪಿನಿ ಪಂದ ಅದಗದ ಕಾಲಡ್. ಇಸದ ಜೋಕ್ಲೆಗ್ ಅಂಚ ಪುರಜ್ಜಿ. ಅಂಚ ಎಂಕುಲು ಹರಕೆ ಬಲಿಕ್ ನಾಲ್ ಭಜನೆ ಪಡೊಂದು ಅಪ್ಪ ಪಾಡಿ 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 ಬಡಪುನ್ ಬಡಪುನ್ ಪಂದ್ ಅಟಿಲ್ಲ ಗೋಣೆಗ್ ಬಲ್ತೊಂದಿತ್ತಿನ ದಿನ ಇತ್ತೆ ಎಂಕಲೆ ನೆನಪಾಪುಂಡು. ಕಿನ್ನಿಪ್ಪನಗ ಅದಗ ಬುದ್ಧಿ ಇತ್ತಿಜಿ. ಅದಗ ಎಂಕಲೆ ಗಿಡ್ಡವನ್ ಕೂಡ ಪೂರ ಭಜನೆ ಮಲ್ತದ ಬರೋಡು. ಎರೆಗ ಆಪುನಿಯೆ ಭಜನೆ ಮಲ್ಪರೆ. ಅಲ್ಪ ಆ ನಮೂನಿ ಕೈಪುದ ಕಮ್ಮೆನ ಬರ್ನಗ ಉಂಡತ್ತೆ ಬಾಯಿಡ್ ನೀರರಿಯೊಂದಿತ್ತು. ಎದಗ ಬತ್ತದಡ್ಡು ಉನ್ಪಿನಿ ಪಂದ್ ಅದಗದ ಕಮ್ಮೆನ ಇತ್ತೆ ಬರ್ರೆ ಬಂಗನೆ. ಅಣ್ಣ ನಮ್ಮ ಟ್ರೈ ಮಲ್ಪುಗ. ಇಂದ ಬೇಕೆ ಕೊದ್ದೆಡು ಸರಿ ಕೊದ್ದಡು ಪಜ್ಜಿ ವಾಸನೆ ಪೋಪಿನಾದೆ ಬಿಟ್ಟ ಒಂದು ಕೊದ್ದೆರೆ ಬಿಡ್ಕ ನಮ್ಮ. ಕಮ್ಮೆನ ಬರೋದುಂಡು. ಆ ಅಜ್ಜಿನ ಕೈಪು ಮಾತ್ರ ಪುಲ್ಲಿನ ಕೈಪುಲ ಕಮ್ಮೆನ ಬರೋದುಂಡು. ಮತ್ತೆ ಮೀನನ್ನು ಯಾನ ಮಲ್ತು ದೀಪತೆ ಮೀನು ಪಾಡುವೆ. ಮೀನು ಪಾಡ್ದು ಸೌಂಟ್ ಪಾಡ್ನತ್ತು ಬೆಲೆ ಇಂಚ ಪಸದ ಇಂಚ ತಿರ್ಗಾವು. ಆ ಕಮ್ಮೆನ ಬರೋದುಂದ ಈಗಲೇ ಬರ್ಪುಣೆ ಕಮ್ಮೆನ. ಅಬ್ಬಾ, ಮುಂಚಿನ ಪರಿಮಳ ಬರೋದುಂಡು ಗೊತ್ತುಂಡೆ. ಇಚ್ಚಿನ ಎರಡು ಉಂಡು ಕಂಗ. ಇಂಚ ತಿರ್ಗವಡು ಯಾಪಲ ಸೌಂಟ್ ಪಾಡ್ರೆಗ್ ಬಲಿ ಅಜ್ಜಿ ಪಂಡು ಕೊಡ್ತೀನಿ. ಇತ್ತೆತಲೆ ಕೊದ್ದೆರೆ ದೀಕ. ಒಂಚೂರು ಗ್ಯಾಸ್ ಫಾಸ್ಟ್ ಬೊಡ್ಚಿ, ಮೀಡಿಯಂ ಫ್ಲೇಮ್ ದೀವೊಡು ಯಾಪಲ. ಅಂಚೆನೆ ಮಸಾಲ ಪಾಡ್ದಾಗ ಮೀನ್ದ ಕೈಪ ಕೋರ್ದ ಕೈಪುಗಂತೂ ನಮ್ಮ ಏತು ಸಿಮ್ಮದಿಂದಲೇ ಎಡ್ಡೆ. ಆಂಡ ಮೀನ್ದ ಕೈಪು ಮಸ್ತ್ ಸಿಮ್ಮದಿಯರೆ ಬಲ್ಲಿ, ಮೀಡಿಯಂ ಫ್ಲೇಮ್ ದೀವೊಡು. ದಿನ ಪುರಲ್ ಮೂರಿ ಬರ್ಪುಂಡು. ಮೀಡಿಯಂ ಫ್ಲೇಮ್ ಕೈಪು ಕೊಟ್ಟು ಮಸ್ತ್ ಸಿಮ್ಮಡ್ಲ ದಿಯರೆ ಬಲ್ಲಿ, ಫಾಸ್ಟ್ಲ ದಿಯರೆ ಬಲ್ಲಿ, ಮೀಡಿಯಂ ದೀವೊಡು. ಕೋರಿದ ಕೈಪು ನಮ್ಮ ಬೇಯರೆ ಮಸಾಲ ಪಾಡ್ದಿತ್ತಿನ ಸಿಮ್ಮಡು ದೀವೊಡು ಬೇಯ್ಯ.
ಕೊದ್ದೆರೆಗ್ ದೀದ್ ಸೀದಾ ಪೋಪಿನತ್ ನಡು ನಡುಟು ಬತ್ತದು ಸೌಂಟ್ ಪಾಡ್ರಜ್ಜಿ ಇಂಚ ತಿರ್ಗವೊಡು. ಇಲ್ಲ ಯಾನೊಂತೆ ನೀರು ಮಲ್ತೆ ಸಾರ್ದ ಲೆಕ್ಕತುಲೆ ಗಟ್ಟಿ ಮಲ್ಪುನ ಅಂಡ ಗಟ್ಟಿ ಮಲ್ಪೊಲಿ. ಯಾನೊಂತೆ ತುಲೆ ದಪ್ಪ ಮಲ್ತೆ ಅಂಡಲ ಒಂತೆ ಇಂಚ ಮತ್ತೆ ಗ್ರೇವಿ ಬೋರ್ಡ್ ಪಂದ್ ನೀರು ದೋಸೆ ತಿನ್ನರೆ ಪೂರ ಬಾರಿ ಲಾಯ್ಕ್ ಆಪುಂಡು. ಕಾಂಡದ ನೀರು ದೋಸೆ ಇರ್ತದೆ ತಿನ್ನರೆ ಆಪುಂಡು. ಅದಕ್ಕೋಸ್ಕರ ತುಲೆ ಒಂತೆ ಯಾನ ಒಂತೆ ದಪ್ಪ ನೀರು ದಿಯ ನಾನು ಒಂದು ಬಯ್ಯಾವನಗ ಫುಲ್ ಗಟ್ಟಿ ಆಪುಂಡು. ಓಕೆ, ಇತ್ತೆ ತುಲೆ ಪುಳಿ ಖಾರ ಉಪ್ಪು ಪೂರ ಇತ್ತೆ ತುಲೆ. ನಮ್ಮ ಇಂಚೆನೆ ಕೈಪು ಕೊದ್ದೊಂದು ಪನಗ ಪಾರ್ ಪೋಪಿನಿ ಇಂಕುಲ ಅಜ್ಜಿನ ಕೈತ ಕೈ ಪಸೊಂದು ಇಂಚ ಉಪ್ಪು ತೂವರೆ ಕೊರ್ಪೆರತ ನಾನು ಅಕ್ಕನ ಜೊತೆ ತೊನ್ಸಿದ ಬಲ್ಪು ಕಿನ್ನಿ ಪನಗ ಉಪ್ಪು ತೂಪಿನ ಬಾರಿ ಮರ್ಲು. ಕೋರಿ ಬೇಯಂದು ಪನಗ ಲಂಚೆನೆ ಅಲ್ಲಿ ತಾರೆ ಪಿರ ದೀತಿನ ತಿಪ್ಪಿ ಇಪ್ಪುನತೆ ಆ ತಿಪ್ಪಿನ ಬಸ ಅರ್ಪಿನಿ. ಎಂಕಲೆ ಅಜ್ಜಿ ತಿಪ್ಪಿಡೆ ಕೊರ್ಪಿ ಬೇಯ್ಪದೆ ತೊಲೆ ಬೇಯ್ತಿನ ತೂಲೆ ಬಂದು ಎಂಕಲೆ ನಕ್ಕು ನಕ್ಕು ತಿರುಂದಿತ್ತ. ಇತ್ತೆ ಎಂಕಲೆ ಜೋಕ್ಲೆಗ್ ಮಿನಿ ತಿಪ್ಪಿಡಿ ಅನ್ವಲ್ಲ ಮಿನಿ ಗಮ್ಮನ ತಿಪ್ಪಿಡಿ ಕೊರಿಯಡ ಏನಮ್ಮ ಇದು ಯಾಸ ಕಟ್ಟುನು ನರಕ ತಿಪ್ಪಿಡಿ ಎಲ್ಲ ತಿನ್ಪೇರ ತಿನ್ಪಿ ಅಂಚ ಅಗಲೆ ಗೊತ್ತುಜ್ಜಿ ದುಂಬುದ ಎಂಚ ಪಂದ್. ಅದು ಎಂಕಲೆ ಪೂರ ಅಜ್ಜಿನಗ್ಲು ತಿಪ್ಪಿಡೆ ಕೊರೊಂದಿತ್ತೀನಿ. ಇತ್ತೆ ಬೊಕ ಕೈಲು ಲಂಚೇನಿ ಇತ್ತೆ ನಮ್ಮ ಸ್ಟೀಲ್ದ ಕೈಲಿ ಪಾಡುವ ಅದಾಗ ಚಿಪ್ಪಿದ ಕೈಲಿ ಒಂಜಿ ರಡ್ಡ್ ಕೈಲಿತ್ತು ಚಿಪ್ಪಿದ. ಅದಾಗ ಇಂಚ ಉಪ್ಪು ತುಪ್ಪಿನ ಒಂಜಿ ಮುಂದೆ ಬೇತೆ. ಉಪ್ಪು ಪುಳಿ ಖಾರ ಪೂರ ಕರೆಕ್ಟ್ ಉಂಡು. ದಾಲ ಪಾಡೋಡು ಪಂದಿಜ್ಜಿ ಅಂತ ಕೊದ್ಯೋಡು. ಲಾಯ್ಕ್ ಕೊದ್ಯ ಇತ್ತಿತ್ತುಲೆ ಕೈಪು ಕೊದ್ದಿಂಡು ಸರಿ ತಿರ್ಗ ತಿರ್ಗ ದೀಯೆ. ಇತ್ತೆ ಇತ್ತೆ ತುಲೆ ಒಂತೆ ತಾರದ ಎಣ್ಣೆನ ಅಜ್ಜಿ ಲಾಸ್ಟ್ಗೆ ಪನಾಗಿ ಮೀನು ದೈಟೆ ಪಸೆ ಉಪ್ಪುಂಡು. ಇಂಚ ಒಂಜಿ ಚಮಚ ತಾರದ ಎಣ್ಣೆನ ಪಾಡೊಂದಿತ್ತೆ. ಪಾಡೊಂದಿತ್ತು ಇದು ಗ್ಯಾಸ್ ಬಂದ್, ಗ್ಯಾಸನ್ನು ಬಂದ್ ಮಾಡ್ತಂದಿತ್ತೇವೆ. ಒಂದು ಕಾಣೆ ಮಲ್ತಿತ್ತೆ, ಮಧ್ಯಾಹ್ನ ಮಲ್ತೈತೆ, ಬೈಯಗ್ ಭಯಂಕರ ಲಾಯ್ಕ್ ಆಪುಂಡು. ಪುಳಿ ಮುಂಚಿ ಉಪ್ಪು ಪೂರ ಒಯ್ತಂದು ಮರ್ದಿನಗಂತೂ ಬಾರಿ ಶೋಕ ಆಪುಂಡು. ಒಂದು ಗಸಿ ಒರಿನತೆ ಎಲ್ಲ ನೀರು ದೋಸೆ ಮಲ್ಪೊಡು. ಬೂತಾಯ್ದ ಪುಳಿ ಮುಂಚಿ ಮಲ್ತಿನ ಐತ ಮರ್ದಿನ ನೀರು ದೋಸೆ ಮಲ್ಪೊಡು. ಆಯ್ತಾ ಗಸಿ ಒರಿದಿತ್ತು ನಾನು ನೀರು ದೋಸೆಗೆ ಪಾಡ್ದು ತಿಂದ ಐತ ರುಚಿಯೇ ಬೇತೆ. ಈಗಲೆಗೆಲ್ಲ ಗೊತ್ತುಪ್ಪು ಅಂಡ ಎಂಕ್ ಮಸ್ತ್ ಇಷ್ಟ ಆಪುಂಡು. ಯಾನಿತ್ತೆ ಇನಿ ಬೂತಾಯಿದ ಪುಳಿ ಮುಂಚಿ ಮತ್ತೆ ಒರಿಂಡ ಅಂಚ ಗೊತ್ತುಜ್ಜಿ, ಗಸಿ ಒರಿಂಡ ಎಲ್ಲ ನೀರು ದೋಸೆ ಮಲ್ಪುನು. ಬೊಕ ಒಂಚೂರು ಚಟ್ನಿದಾಗಲೇ ಚಟ್ನಿ, ನೀರು ದೋಸೆ. ಎಂಕಂತೂ ಈ ಪುಳಿ ಮುಂಚಿದ ಮಸಾಲೆಡು ನೀರು ದೋಸೆ ತಿಂಡ ಮಸ್ತ್ ಖುಷಿ ಆಪುಂಡು. ಹಾಂ, ಗ್ಯಾಸ್ ಬಂದ್ ಮಲ್ಪುಗ. ಸರಿ. ಮೆಲ್ಲ ವರಾನೆ ಕೊಜ್ಜೊಂದುಪ್ಪನ ವರಾನೆ ಕೈ ಪಾಡ್ರ ಬಲ್ಲಿ ಪೊಡಿ ಆಪುಂಡು. ತುಲೆ ಬೂತಾಯಿ ತೋಜುಂಡೆ ಕ್ಯಾಮರಾ ಪತ್ತತಲೆ ಬೂತಾಯಿ ಬಾರಿ ಶೋಕುದ ಕೈಪಾಂಡ. ಪ್ಲೀಸ್ ನಿಗುಲು ವಿಡಿಯೋ ತೂಪರ್ ಬುಡ್ಪರ್, ವಿಡಿಯೋ ಮಸ್ತ್ ಜನ ತೂಪೇರು. ಎಂಕ್ ಪೋಯಿನಲ್ಪ ಬತ್ತಿನಲ್ಪ ಈ Attildarasi Mamathakka ಇರ್ನ ವಿಡಿಯೋ ಎಂಕುಲು ತೂಪ ಪಂದ್ ಪನ್ಪೇರು. ಆಂಡ ವಿಡಿಯೋ ಅರ್ಜೆಂಟ್ ವಿಡಿಯೋ ತೂಪೇರು ಬುಡ್ಪರ್. ಆಂಡ ಎಂಕ್ ಒಂಜಿ ಲೈಕ್ ಕೊರ್ಪಿನ ನಿಕುಲು ಮದಪರ ಬಲ್ಲಿ. ಯಾನ್ ಎಡ್ಡೆಡ್ಡೆ ರೆಸಿಪಿ, ದುಂಬುದಲ ರೆಸಿಪಿ, ಪರಾತ್ ರೆಸಿಪಿ. ನನ್ನ ಆಟಿ ತಿಂಗಳು ಬತ್ತನು ಒಂದು ಪೋಯಿ ವರ್ಷಲ ಯಾನ್ ಆಟಿ ತಿಂಗಳದ ಕೆಲವು ರೆಸಿಪಿ ಪಾಡ್ದೆ, ಇತ್ತೆಗ್ಲ ಪಾಡುವೆ ಯಾನು. ತುಲೆ ನಿಗುಲು ಒಂಜಿ ಲೈಕ್ ಕೊರ್ಪಿನೇಕ್ ಮದಪ್ಪಡೆ, ಲೈಕ್ ಕೊರ್ಲೆ. ಯಾನ್ ಮಲ್ತಿನ ಅಟಿಲನ್ನು ನಿಗುಲು ಮಲ್ಪಲೆ, ಜೋಕ್ಲೆ ಬಾಲ್ಲೆ ಪಾಡ್ಲೆ, ಎಂಚ ಆತನ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಲೆ. ಎಂಕಲೆಗ್ ಒಂಜಿ ಲೈಕ್, ಎಂಕಲ್ ಈತ ಬಂಗ ಬಣ್ಣಗ ನಿಗಲೆ ಒಂಜಿ ಲೈಕ್ ಕೊರ್ರೆಗ್ ಸುಲಭತೆ, ಒಂಜಿ ಲೈಕ್ ಕೊರ್ದು. Thank you. ಇತ್ತೆ ಎಂಚ ಟೇಸ್ಟ್ ಆತನಂದು ತೂಪೆ ಯಾನು. ಉಪ್ಪೆಲ್ಲ ನುಪ್ಪು. ಬೂತಾಯ್ದ ಪುಳಿ ಮುಂಚಿ ಬೂತಾಯಿ. ಖುಷಿ ಅನ್ನೊಂದು ಬಯ್ಯ ಕುಡಾಲ ದಪ್ಪ ಹಾಕುದು. ಇತ್ತ ಟೇಸ್ಟ್ ಮಲ್ಪುಗ. ಉಸೊಂದು ಉನರೆ ಬಲ್ಲಿಗೆ ಅಜ್ಜಿ ಕಾರ್ದ ಗಂಟು ಬಿಡುದಿತ್ತೆ, ಉಸೊಂದು ಉಂಡ್ರೆ ಬಲ್ಲಿ ಬಂದು ಇನ್ನ ಸಾಲಗೇನ್ರ ಬೈದ್ನಾಲ ಉಸೊಂದು ಉನ್ಪಿನಿ ಏನ ಪಂದು ತುಲೆ. ಭಾರಿ ಲೈಕ್ ಆಗ್ತದೆ. ಎತ್ತ ಎದುರುಡುಂಡತ್ತೆ ವಾ ಮಾಂಜಿ ಕೈಪುಲತ್ತು ವಾ ಕೋರ್ದ ಕೈಪುಲತ್ತು ಲಾಯ್ಕ್ ಆಗ್ತದೆ. ಈ ಸತ ಬೂತಾಯಿ ಆತು ಟೇಸ್ಟ್ ಪೂಜಿ ಮರಿಯಲದಾತೆ ಐಸ್ದ ಬೂತ ಅಣ್ಣಲ ಮತ್ತೆ ಪುಳಿ ಮುಂಚಿ ಮಲ್ತನುಂಡತ್ತೆ ಲಾಯ್ಕ್ ತಿನ್ನೋಲಿ. ಕೈಪು ಮಲ್ತನ ಅಂತ ತಿನ್ನರೆಗೆ ಆಪುಜಿ. ಪುಳಿ ಮುಂಚಿ ಮಲ್ತನಂತ ಪುಳಿ ಮುಂಚಿ ಅಂಡಲ ಒಯ್ತೊಂದುಂಡತ್ತೆ ಬಾರಿ ಶೋಕ್ ಆಪುಂಡು. ಎಡ್ಡೆ ಆಗ್ತದೆ, ಎಡ್ಡೆ ಆಗ್ತದೆ. ಅಂಚನೆ ಮಲ್ಪುಲೆವೆ ಮತ್ತೆ ನಿಂಗೆ ಕಮೆಂಟ್ಸ್ ಪನ್ಲೆ. Thank you.